ನಾನು ಕುಂಟೆಬಿಲ್ಲೆ ಚಿತ್ರದ ನಿರ್ಮಾಪಕನಾಗಿ ಮತ್ತು ಚಿತ್ರನಾಯಕ ನಟ ಯದು ಅವರ ತಂದೆಯಾಗಿ ಈ ಚಿತ್ರವನ್ನು ನಿರ್ಮಿಸಿದ್ದೀನಿ. ಸುಮಾರು 30 ವರ್ಷಗಳ ಹಿಂದೆ ನಾನು ಒಬ್ಬ ಕಲಾವಿದನಾಗಬೇಕು ಅಂತೇಳಿ ನಾನು ಸಹ ಬೆಂಗಳೂರಿಗೆ ಬಂದಂಥವನು. ಆ ಸಂದರ್ಭದಲ್ಲಿ ನನಗೆ ಸರಿಯಾದ ಸಹಾಯ ಮತ್ತು ಸಹಕಾರ ಸಿಗದೇ ಇರೋದ್ರಿಂದ ಮತ್ತು ನಾನು ಬಿಸ್ನೆಸ್ ಕಡೆ ಹೋದಾಗ ಸರಿಯಾಗಿ ಬೆಳೀತಾ ಮಗನ ಜೊತೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ನಾನು ಸಹ ಹಿಂಗೆ ಕಲಾವಿದನಾಗಬೇಕು ಅಂದ್ಕೊಂಡು ಹೋಗಿದ್ದೆಪ್ಪ, ಆ ಸಂದರ್ಭಗಳಲ್ಲಿ ನಮ್ಗೆ ಯಾವ ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ತಿದ್ದಾಗ ಅವನು ಬೆಳೀತಾನೆ, ಇಲ್ಲ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ ಅನ್ನುವಂತಕ್ಕಂಥ ಭರವಸೆಗಳು ಕೊಡ್ತಾನೆ ಇದ್ದ. ಡಿಗ್ರಿ ಮುಗೀತು. ನಂತರ ನವರಸ ಅಕಾಡೆಮಿ ಕೋರ್ಸಿಗೆ ಸೇರಿಸಿ ಅಲ್ಲಿಂದ ಅವ್ನು ಕೋರ್ಸ್ ಮುಗಿಸ್ಕೊ ಬಂದ ಮೇಲೆ ನಾನು ಮತ್ತು ಸಿದ್ದೇಗೌಡರು ಮತ್ತು ಶಿವು, ಇವರು ಬ್ರದರ್ ಒಬ್ಬರು ಶಿವು ಇದ್ದಾರೆ, ನಾವೆಲ್ಲ ತುಂಬ ಆತ್ಮೀಯರು. ಒಂದ್ಸರಿ ಕೂತು ಚರ್ಚೆ ಮಾಡಿದಾಗ ಈ ರೀತಿ ನನ್ನ ಮಗ ಒಬ್ಬ ನಟನಾಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾನೆ, ಏನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಇವ್ರ ಹತ್ರ ಕೇಳಿದಾಗ, ಅಣ್ಣ ಹಿಂಗೆ ಒಂದು ಕತೆ ಇದೆ, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಕೂತು ಡಿಸ್ಕಸ್ ಮಾಡಿ ಅದನ್ನು ಸಹ ಇವ್ನಿಗೆ ಹೇಳಿ ಸರಿ ಅಂತ ಹೇಳಿ ಈ ಕುಂಟೆಬಿಲ್ಲೆ ಅನ್ನೋ ಚಿತ್ರನ ನಾವು ಪ್ರಾರಂಭಿಸಿದ್ವಿ.